ಸಚಿವ ಪ್ರಿಯಾಂಕ್ ಖರ್ಗೆ ಮತ್ತು ಕಲಬುರಗಿ ಜಿಲ್ಲಾಧಿಕಾರಿ ವಿರುದ್ಧ ಅವಹೇಳನಕಾರಿ ಹೇಳಿಕೆ ನೀಡಿರುವ ಬಿಜೆಪಿಯ ಛಲವಾದಿ ನಾರಾಯಣ್ ಮತ್ತು ರವಿಕುಮಾರ್ ಅವರನ್ನು ಪಕ್ಷದಿಂದ ವಜಾಗೊಳಿಸುವಂತೆ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ಕೊಡಗು ಜಿಲ್ಲಾ ಸಮಿತಿ ಒತ್ತಾಯಿಸಿದೆ. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಸಮಿತಿಯ ರಾಜ್ಯ ಸಂಘಟನಾ ಸಂಚಾಲಕ ರಾಜಶೇಖರ್, ಪರಿಷತ್ ವಿಪಕ್ಷ ನಾಯಕ ಛಲವಾದಿ ನಾರಾಯಣ್ ಅವರು ಆನೆ ನಡೆಯುವಾಗ ನಾಯಿ ಬೊಗಳುತ್ತದೆ, ಹಾಗೆ ಪ್ರಧಾನಿ ದೇಶದ ಪರ ಇರುವಾಗ ಪ್ರಿಯಾಂಕ್ ನಾಯಿ ತರ ಬೊಗಳುತ್ತಾರೆ ಎನ್ನುವ ಮೂಲಕ ಅವಹೇಳನ ಮಾಡಿದ್ದಾರೆ. ಕಲಬುರಗಿ ಜಿಲ್ಲಾಧಿಕಾರಿ ಪಾಕಿಸ್ತಾನದಿಂದ ಬಂದವರಂತೆ ಕಾಣುತ್ತದೆ ಎಂದು ವಿಧಾನ ಪರಿಷತ್ ವಿರೋಧ ಪಕ್ಷದ ಮುಖ್ಯ ಸಚೇತಕ ರವಿಕುಮಾರ್ ಅಸಂವಿಧಾನಿಕ ಪದಗಳನ್ನು ಬಳಸಿದ್ದಾರೆ. ಜವಾಬ್ದಾರಿಯುತ ಸ್ಥಾನದಲ್ಲಿರುವ ಇಬ್ಬರ ನಡವಳಿಕೆ ಸರಿಯಿಲ್ಲ, ತಕ್ಷಣ ವಿಧಾನ ಪರಿಷತ್ ಸದಸ್ಯತ್ವ ರದ್ದುಗೊಳಿಸಬೇಕೆಂದು ಆಗ್ರಹಿಸಿದರು. ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿಯ ಸೋಲಿಗೆ ಪಕ್ಷದ ಕೋಮುವಾದಿ ಅಜೆಂಡಾವೇ ಕಾರಣವೆಂದು ಆಕ್ರೋಶ ವ್ಯಕ್ತಪಡಿಸಿದರು.
ತನ್ನ ಕೋಮುವಾದದ ಅಜೆಂಡೆಗಳನ್ನು ಇಟ್ಕೊಂಡು ಈ ಸಾರಿ ಇಪ್ಪತ್ತ್ಮೂರರ ಚುನಾವಣೆಯಲ್ಲಿ ಸೋಲ್ಬೇಕಾಯಿತೇ ಹೊರತು ಬೇರೆ ಯಾವುದೇ ಕಾರಣದಿಂದ ಅಲ್ಲ. ಆಯ್ತಾ? ಸಿದ್ದರಾಮಯ್ಯನವರು ಪ್ರಗತಿಪರವಾಗಿ ಯೋಚನೆ ಮಾಡಿಕೊಂಡು ಕರ್ನಾಟಕವನ್ನು ಪ್ರವಾಸ ಮಾಡಿದ ಪ್ರಯುಕ್ತವಾಗಿ ಅವರು ನೂರ ಮೂವತ್ನಾರು ಸ್ಥಾನಗಳನ್ನು ಜಯಗಳಿಸಲಿಕ್ಕೆ ಸಾಧ್ಯತೆ ಆಗಿದೆ. ವಿರೋಧ ಮಾಡೋದು ತಪ್ಪು ಅಂತ ನಾವು ಯಾವಾಗಲೂ ಹೇಳಲ್ಲ. ನಾವು ವಿರೋಧ ಮಾಡ್ತಕ್ಕಂಥದ್ದು ಅದು ಸಹಜ. ಆದರೆ ವಿರೋಧ ಹೆಂಗಿರ್ಬೇಕಪ್ಪ ಅಂತಂದರೆ ಪ್ರಗತಿಪರವಾದಂಥ ವಿರೋಧವಾಗಿರಬೇಕು, ಜನರ ಪರವಾಗಿರ್ತಕ್ಕಂಥ ವಿರೋಧ ಆಗಿರಬೇಕು. ಜನರುಗಳಿಗೆ ಏನಾದ್ರು ತೊಂದರೆ ಕೊಡದೇ ಇದ್ದಂಥ ಯಾವುದೇ ಸರ್ಕಾರವಾಗಿರಲಿ ಅದನ್ನು ವಿರೋಧ ಮಾಡೋದಕ್ಕೆ ಎಲ್ಲ ವಿರೋಧ ಪಕ್ಷಗಳಿಗೂ ಜನಸಾಮಾನ್ಯರಿಗೂ ಹಕ್ಕಿದೆ ಅದು. ಆಯ್ತಾ? ಹಾಗಾಗಿ ಅನಾವಶ್ಯಕವಾಗಿ ಸುಮ್ ಸುಮ್ಮನೆ ವಿನಾಕಾರಣ ನಾಯಿ ಅನ್ನೋ ಪದವನ್ನು ಬಳಸ್ತಕ್ಕಂಥದ್ದು ಇದೆಯಲ್ಲ, ಅದು ನಿಜವಾಗ್ಲೂ ಕೂಡ ಶೋಭೆ ತರತಕ್ಕಂಥ ವಿಚಾರ ಅಲ್ಲ. ಹಾಗಾಗಿ ಮೊನ್ನೆ ಕಲಬುರಗಿನಲ್ಲಿ ಮಾತನಾಡ್ತಕ್ಕಂಥದ್ದಾಗ I P S ಅಧಿಕಾರಿಗೆ, I A S ಅಧಿಕಾರಿ ನಮ್ಮ ಮುಸ್ಲಿಂ ಮಹಿಳೆಗೆ ಪಾಕಿಸ್ತಾನದಿಂದ ಬಂದಿದ್ದೀರಾ ಅಂತಕ್ಕಂಥ ಪ್ರಶ್ನೆಯನ್ನು ಕೇಳ್ತಕ್ಕಂಥದ್ದಿದೆಯಲ್ಲ, ಅದು ಸರಿಯಾದ ಕ್ರಮ ಅಲ್ಲ. ಯಾಕೆಂದ್ರೆ ಇಲ್ಲಿರ್ತಕ್ಕಂಥ ನೂರ ನಲವತ್ತು ಕೋಟಿ ಜನಸಂಖ್ಯೆಯವರು ಕೂಡ ನಾವೆಲ್ಲರೂ ಕೂಡ ಭಾರತೀಯರು. ನಾವು ಇಲ್ಲಿ ಜಾತಿ, ಧರ್ಮ, ಲಿಂಗ ಭೇದ ಯಾವುದೂ ಇಲ್ಲ. ಮೊನ್ನೆ ಪಹಲ್ಗಾಮಲ್ಲಿ ಆದಂಥ ಘಟನೆಗೆ ಇಡೀ ದೇಶ ಮರುಗಿದೆ, ಇಡೀ ದೇಶ ಬೆಂಬಲವನ್ನು ವ್ಯಕ್ತಪಡಿಸಿದೆ. ಎಲ್ಲರೂ ಒಂದಾಗಿ ದೇಶ ಅಂತ ಬಂದಾಗ ಒಟ್ಟಾಗಿ ನಿಲ್ತಕ್ಕಂಥ ಕೆಲಸವನ್ನ ಇಡೀ ದೇಶ ಮಾಡಿದೆ. ಹಾಗಾಗಿ ಇಲ್ಲಿರ್ತಕ್ಕಂಥ ಛಲವಾದಿ ನಾರಾಯಣ ಸ್ವಾಮಿ ಮತ್ತೆ ಎನ್ ರವಿಕುಮಾರ್ ತಮ್ಮ ಇವರು ಏನಾಗಿದ್ದಾರೆ ಅಂತಂದ್ರೆ ಬಿಜೆಪಿಯ ಏಜೆಂಟರಾಗಿ ಕೆಲಸ ಮಾಡ್ತಾ ಅನಾವಶ್ಯಕವಾಗಿ ಸಂವಿಧಾನ ಪರವಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಪ್ರಿಯಾಂಕ ಖರ್ಗೆ ಮೇಲೆ ದೂರುಗಳನ್ನು ಹೊರಿಸ್ತಾ ಅವ್ರ ಮೇಲೆ ಅಪಪ್ರಚಾರ ಮಾಡ್ತಾ ಅವ್ರನ್ನ ತೇಜೋವಧೆ ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ಈ ಕರ್ನಾಟಕ ರಾಜ್ಯದಲ್ಲಿ ಎಲ್ಲಾ ಜಿಲ್ಲೆಗಳಲ್ಲೂ ಕೂಡ ಪ್ರತಿಭಟನೆ ನಡೀತಾ ಇದೆ ಅವರ ವಿರುದ್ಧವಾಗಿ.
ಇವತ್ತು ಕೂಡ ಇಲ್ಲೂ ಕೂಡ ನಾವು ಈಗಾಗಲೇ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿ ಅವರನ್ನ ಎಂ ಎಲ್ ಸಿ ಪದವಿಯಿಂದ ಕಿತ್ತಾಕಬೇಕು ಅಂತ ಹೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಇನ್ನು ಮುಂದೆ ಏನಾದರೂ ಇದೇ ರೀತಿ ಮುಂದುವರಿಸ್ತಾ ಇದ್ದರೆ ಛಲವಾದಿ ನಾರಾಯಣ ಸ್ವಾಮಿ ಆಗಿ, ಛಲವಾದಿ ನಾರಾಯಣ ಸ್ವಾಮಿ ಉಳಿದಿಲ್ಲ ಈಗ, ಈಗ ಅವರು ಮನುವಾದಿ ನಾರಾಯಣ ಸ್ವಾಮಿ ಉಳ್ಕೊಂಡಿದ್ದಾರೆ ಈಗ. ಹಾಗಾಗಿ ಇವರು ಯಾವುದನ್ನೇ ಮಾತಾಡೋದಾದ್ರೂ ಕೂಡ ಜವಾಬ್ದಾರಿಯಿಂದ ನಡ್ಕೊಳ್ಳಿ. ಅಧಿಕಾರ ಇವತ್ತಿರುತ್ತೆ, ನಾಳೆ ಹೋಗುತ್ತೆ, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಯಾರನ್ನೂ ಕೂಡ ಅನಾವಶ್ಯಕವಾಗಿ ಸುಮ್ ಸುಮ್ಮನೆ ಕೆಟ್ಟ ಕೆಟ್ಟ ಪದಗಳನ್ನು ಉಪಯೋಗಿಸಿ ಮುಂದೆ.
ಸಮಿತಿಯ ಜಿಲ್ಲಾ ಸಂಚಾಲಕ ಎಂಎನ್ ರಾಜಪ್ಪ ಮಾತನಾಡಿ, ರಾಜಕಾರಣಿಗಳು ಸಂವಿಧಾನಾತ್ಮಕ ವೃತ್ತಿಯಲ್ಲಿದ್ದುಕೊಂಡು ಈ ರೀತಿಯ ಹೇಳಿಕೆ ನೀಡುವುದು ಖಂಡನೀಯ. ಇಬ್ಬರನ್ನು ವಜಾಗೊಳಿಸದಿದ್ದರೆ ಬೀದಿಗಿಳಿದು ಉಗ್ರ ಹೋರಾಟ ನಡೆಸಲಾಗುವುದು ಎಂದು ಎಚ್ಚರಿಸಿದರು.
ಸಮಾಜ ಏನಾದರೂ ಅಂಕುಡೊಂಕಾಗಿದ್ದನ್ನು ತಿದ್ದಿ ಬುದ್ಧಿ ಹೇಳಿ ಒಂದು ಸಮಾಜವನ್ನು ಒಂದು ದಿಕ್ಕಿಗೆ ಕೊಂಡೋಗಲಿಕ್ಕೆ ಇವತ್ತು ಸಮಾಜ ಮಾಧ್ಯಮದ ನಮ್ಮ ಸ್ನೇಹಿತರು ಗೆಳೆಯಂದಿರೇ ಕಾರಣ. ಹಾಗಾಗಿ ನಮ್ಮ ನನ್ನ ವೈಯಕ್ತಿಕವಾಗಿ ನಾನು ಎಂದೂ ಕೂಡ ಯಾವ ಮಿನಿಸ್ಟ್ರುಗಳಿಗೂ ಕೂಡ ನಾನು ಗೌರವ ಕೊಟ್ಟವರಲ್ಲ. ನಾವು ಮಾಧ್ಯಮದ ಈ ಧರ್ಮದ ಈ ಒಂದು ವೃತ್ತಿಗೆ ನಾವು ಗೌರವ ಕೊಡ್ತೀವಿ, ಮಾಧ್ಯಮದ ಬೆಳವಣಿಗೆಯನ್ನು ನಾವು ಗೌರವಿಸ್ತೀವಿ. ಹಾಗಾಗಿ ಈಗ ಏನು ನಮ್ಮ ರಾಜ್ಯ ಸಂಘಟನಾ ಸಂಚಾಲಕರು ಮಾತಾಡ್ತಿರೋ ಹಾಗೆ ಛಲವಾದಿ ನಾರಾಯಣ ಸ್ವಾಮಿ ಅವರು ಇವತ್ತು ಪ್ರಿಯಾಂಕ್ ಖರ್ಗೆ ಅವರಿಗೆ ಬಳಸಿರ್ತಕ್ಕಂಥ ಭಾಷೆ ಅದನ್ನು ಭಾಳ ನಾಚಿಕೆಗೇಡಿನ ಮಾತುಗಳು ಅವನ್ನೆಲ್ಲ ಕೇಳಿದ್ರೆ ಮಾಧ್ಯಮದವರು ಪ್ರಶ್ನೆ ಮಾಡಿದಾಗ ಹೇಳ್ತಾರೆ, ಆನೆ ಅಂದರೆ ಯಾವುದು ಅಂತ, ಅದೇ ಮೋದಿ ಅಂತ ಹೇಳ್ತಾರೆ. ಆನೆ ನಡ್ಕೊಂಡು ಹೋಗ್ತಾ ಇರ್ತದೆ, ನಾಯಿ ಬೊಗಳುತ್ತೆ, ಆನೆ ಯಾವುದು ಅಂತ ಕೇಳಿದಾಗ ಮೋದಿ ಹೇಳ್ತಾರೆ. ಆದರೆ ನಾಯಿ ಅಂದರೆ ಅದೇ ರೀ ಪ್ರಿಯಾಂಕ್ ಖರ್ಗೆ ಅಂತ ಹೇಳ್ತಾರೆ. ನೋಡಿ, ಇಷ್ಟು ಒಂದು ಕೀಳು ಮನೋಭಾವನ ಒಂದು ರಾಜಕಾರಣವನ್ನು ಇವ್ರು ಯಾವಾಗ ಬಿಡ್ತಾರೋ ಅಂತ ಗೊತ್ತಿಲ್ಲ. ಹಾಗಾಗಿ ನನಗನ್ಸ್ತಕ್ಕಂಥದ್ದು ನೇರವಾಗಿ ಛಲವಾದಿ ನಾರಾಯಣ ಸ್ವಾಮಿ ಅವರು ಅವರನ್ನು ಸದಸ್ಯತ್ವದಿಂದ ವಜಾಗೊಳಿಸಬೇಕು. ಮತ್ತು ಅವರು ಏನಾದರೂ ಆನೆ ಮನೆ ಜೀತ ಮಾಡೋದಿದ್ರೆ ಬೇಕಾದ್ರೆ ಆನೆ ಮನೆಯಲ್ಲೇ ಜೀತ ಮಾಡ್ಕೊಂಡು ಬಂದ್ಬಿಡಿ. ನಾನು ತಾರತಮ್ಯ ಬೆಳೆಸಲ್ಲ. ರಾಜಕಾರಣಿಗಳು ಯಾವುದೇ ಪಾರ್ಟಿ ಆಗಿರ್ಬೋದು, ಅವರಿಗೆ ಒಂದು ಸಂವಿಧಾನಾತ್ಮಕವಾದಂಥ ಹುದ್ದೆ ಅದು ಕೊಟ್ಟಿರ್ತಕ್ಕಂಥದ್ದು. ಆ ಹುದ್ದೆಯನ್ನು ಸರಿಯಾಗಿ ಇವರು ಸಮರ್ಪಕವಾಗಿ ಬಳಸ್ಕೊಳ್ದೇನೆ ಇವತ್ತು ಇವರು ನಿಜವಾಗಿ ಈ ಪದ ಬಳಕೆ ಮಾಡ್ತಾರೆ ಅಂತಂದರೆ ಮಕ್ಕಳು ಗೋಲಿ ಆಟ ಆಡುವಂಥ ಮಕ್ಕಳ ಥರ ಆಗೋಗ್ಬಿಟ್ಟಿದ್ದಾರೆ ಇವರು. ಇವ್ರಿಗೇನು ಸಂವಿಧಾನ ಗೌರವ ಕೊಡಬೇಕು.
ಸುದ್ದಿಗೋಷ್ಠಿಯಲ್ಲಿ ಸಮಿತಿಯ ಜಿಲ್ಲಾ ಸಂಘಟನಾ ಸಂಚಾಲಕರಾದ ದೇವರಾಜು, ರಾಜಪ್ಪ, ಸೋಮವಾರಪೇಟೆ ತಾಲೂಕು ಸಂಚಾಲಕ ಚಂದ್ರಶೇಖರ್, ಸಂಘಟನಾ ಸಂಚಾಲಕ ದಯಾಕರ್ ಹಾಜರಿದ್ದರು.